ಈ ಕ್ವಶನ್ ಪೇಪರ್ನ ಬಿಡಿಸಿದರೆ ಸಾಕು, ಬಹಳ ಕ್ವಶನ್ಗಳು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಅಂತ ಬಹಳನೇ ಇದ್ದಾವೆ. ಸೊ ಬಹಳ ಸ್ಟೂಡೆಂಟ್ಸ್ಗಳ ರಿಕ್ವೆಸ್ಟ್ ನೋಡಿದೆ, ಸರ್ ನಮಗೆ ಇನ್ನೂ ಕ್ವಶನ್ ಪೇಪರ್ ಕೊಡಿ ಅನ್ನೋಣ. ಸೊ ಇದು ಒಂದು ಕ್ವಶನ್ ಪೇಪರ್ನ ಬಿಡಿಸಿ. ಸೊ ಖಂಡಿತವಾಗಿ ಇದೇ ಪ್ಯಾಟರ್ನಲ್ಲಿ ಕ್ವಶನ್ಸ್ಗಳು ಬರ್ತಕ್ಕಂಥ ಚಾನ್ಸಸ್ ಇದ್ದಾವೆ. ಸ್ವಲ್ಪ ಪ್ರಶ್ನೆಗಳು ಟಫ್ ಇದ್ದಾವೆ. ಎಸ್, ಬಹು ಆಯ್ಕೆ ಪ್ರಶ್ನೆಗಳಲ್ಲಿ 3, 8, 13, 18 ಈ ಶ್ರೇಣಿಯ ಐದನೇ ಪದ ಎಷ್ಟು? ಚಿತ್ರದಲ್ಲಿ ತ್ರಿಭುಜ PQR ಸಮಾಂತರ ತ್ರಿಭುಜ DEF. PQ 3 centimetre, QR 4 centimetre, DE 4.5 centimetre ಆದರೆ EFನ ಅಳತೆ ಎಷ್ಟು? X minus 2y plus 8 is equal to 0, 2x minus 4y minus 16 is equal to 0. ಈ ಸಮೀಕರಣಗಳಲ್ಲಿ ಸರಳ ರೇಖೆಗಳು ಹೇಗಿರ್ತವೆ? 4, ಕೊಟ್ಟಿರೋ ಚಿತ್ರದಲ್ಲಿ ಛೇದಕ ಹೇಗಿದೆ? 5, ವೃತ್ತದ ತ್ರಿಜ್ಯ R ಮತ್ತು ತ್ರಿಜ್ಯಾಂತರ ಖಂಡದ ಕೋನ 0 ಆದಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟು? 6, ಮೂಲಬಿಂದು ಹಾಗೂ ಬಿಂದು P of AB ಗಳ ನಡುವಿನ ದೂರ ಎಷ್ಟಿರ್ತದೆ? ಏಳನೇ ಪ್ರಶ್ನೆ, P of x is equal to 2x plus 3 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು? ವರ್ಗ ಸಮೀಕರಣದ ಶೋಧಕ ಯಾವುದು ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇನ್ನು ಒಂದು ಅಂಕದ ಪ್ರಶ್ನೆಯಲ್ಲಿ ನೋಡೋಣ ಒಂಬತ್ತನೇ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯಲ್ಲಿ an is equal to 2n plus 1 ಆದಾಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ. 10, ಶಂಕುವಿನ ಭಿನ್ನಕ ಎಂದರೇನು? 11, ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯವನ್ನು ನಿರೂಪಿಸಿರಿ. 12, ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದರೆ ಆ ಸಮೀಕರಣಗಳ ಜೋಡಿ ಪರಿಹಾರವನ್ನು ತಿಳಿಸಿ. 13, 7 ಮತ್ತು 11ರ ಮ ಸ ಅ ಕಂಡುಹಿಡಿಯಿರಿ. 14, ರೇಖಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬರೀರಿ. 15, ಒಂದು ವೃತ್ತಾಕಾರದ ಸಿಲಿಂಡರಿನ ಪಾದದ ವಿಸ್ತೀರ್ಣ 22 ಸೆಂಟಿಮೀಟರ್ ಸ್ಕ್ವೇರ್, ಎತ್ತರ 10 ಸೆಂಟಿಮೀಟರ್ ಆದರೆ ಆ ಸಿಲಿಂಡರಿನ ಘನಫಲ ಎಷ್ಟು? 16ರಲ್ಲಿ ಬೆಲೆ ಕಂಡುಹಿಡಬೇಕು, ಮೌಲ್ಯ ಏನು ಅನ್ನೋದನ್ನು ನೋಡಿ. ಸ್ವಲ್ಪ ಪ್ರಶ್ನೆಗಳು ಇಂಪಾರ್ಟೆಂಟ್ ಇದಾವೆ, ಸ್ವಲ್ಪ ಡಿಫ್ರೆಂಟ್ನು ಕೂಡ ಇದಾವೆ. 2 ಅಂಕದ ಪ್ರಶ್ನೆ, 2x plus y is equal to 7, x minus y is equal to 2 ಈ ಸಮೀಕರಣಗಳನ್ನು ಬಿಡಿಸ್ರಿ. 18, ಒಂದು ವೃತ್ತದ ತ್ರಿಜ್ಯ 6 ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನ 60 ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮುಂದೆ ಗೋಪುರದ ಪಾದದಿಂದ 30 ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗೋ ಉನ್ನತ ಕೋನವು 30 ಡಿಗ್ರಿ. ಹಾಗಾದರೆ ಆ ಗೋಪುರದ ಎತ್ತರ ಕಂಡುಹಿಡಿಬೇಕು. √3 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ. 4x square minus 4x plus 1 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ತಿಳಿಸ್ರಿ.
ಶುದ್ಧ ವರ್ಗ ಸಮೀಕರಣ ಮತ್ತು ಮಿಶ್ರ ವರ್ಗ ಸಮೀಕರಣಗಳಿಗಿರುವ ವ್ಯತ್ಯಾಸ ಏನು? P of x is equal to x cube minus 3x square plus 5x minus 3. ಇದನ್ನು g of x is equal to x square minus 2 ರಿಂದ ಭಾಗಿಸಿ. ಭಾಗಿಸುವ ಲೆಕ್ಕಗಳಲ್ಲಿ ಒಂದಂತನೂ ಕೂಡ ನಿಮಗೆ ಬಂದೇ ಬರ್ತದ, ಒಂದು ಲೆಕ್ಕ 100%. 24 ನೋಡಿ, ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ 30 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯ ಮರದ ಬುಡದಿಂದ 8 ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದ್ರೆ ಮುರಿದು ಬೀಳುವ ಮುನ್ನ ಮರ ಎಷ್ಟಿತ್ತು ಅನ್ನೋದನ್ನ ಕಂಡುಹಿಡೀರಿ. ಪ್ರಾಕ್ಟೀಸ್ ಮಾಡಿ, don't worry, ನಿಮಗೆ ಎಷ್ಟು ಬರ್ತದಷ್ಟು ಪ್ರಾಕ್ಟೀಸ್ ಮಾಡಿ. ಈ ಥರದ ಪ್ರಶ್ನೆಗಳು ಸಹಿತ ಇರ್ತವೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮ ಅಂತ ಸಾಧಿಸ್ರಿ. 26. ಸೊ BC ಕಂಡುಹಿಡಿಬೇಕಾಗಿತ್ತು, ಆಲ್ರೆಡಿ ಡಾಟಾ ಎಲ್ಲ ಕೊಟ್ಟಿದ್ದಾರೆ, ನೋಡ್ಕೊಡ್ರಿ. 27ರಲ್ಲಿ ಆಯತಾಕಾರದ ಮೈದಾನದ ವಿಸ್ತೀರ್ಣ ಮತ್ತು ಸುತ್ತಳತೆ ಇದೆ, 60 ಸೆಂಟಿಮೀಟರ್ ಸ್ಕ್ವೇರ್, 32 ಮೀಟರ್. ಮೈದಾನದ ಉದ್ದ ಅಗಲ ಕಂಡುಹಿಡಿಯಿರಿ. ಅಥವಾ ಎರಡು ಚೌಕಗಳ ವಿಸ್ತೀರ್ಣಗಳ ಮೊತ್ತ 468 m square, ಅವುಗಳ ಸುತ್ತಳತೆಗಳ ವ್ಯತ್ಯಾಸ 24 m, ಆದರೆ ಆ ಚೌಕಗಳ ಅಳತೆ ಕಂಡುಹಿಡಿಯಿರಿ. 28ರಲ್ಲಿ ಸಾಧಿಸ್ಲಿಕ್ಕಿರ್ತಕ್ಕಂಥ ಲೆಕ್ಕಿದಾವೆ, ಇದನ್ನು ನೋಡ್ಕೊಡ್ರಿ. 29ರಲ್ಲಿ ಸರಾಸರಿ ಕಂಡುಹಿಡಿಯುವುದಿದೆ, ವರ್ಗಾಂತರ ಮತ್ತು ಆವೃತ್ತಿಗಳು ನೆನಪಿರಲಿ. ಮುಂದೆ ಮಧ್ಯಾಂಕ ಕಂಡುಹಿಡಿಬೇಕಾಗದ, ಅದರ ವರ್ಗಾಂತರ ಮತ್ತು ಆವೃತ್ತಿ ಇದೆ, ಅದು ಕೂಡ ನೋಡ್ಕೊಡ್ರಿ. 30ನೇ ಪ್ರಶ್ನೆ, 4 ಸೆಂಟಿಮೀಟರ್, 5 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜ ರಚಿಸ್ರಿ. ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜ ರಚಿಸ್ರಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 23ರಷ್ಟು ಇರಬೇಕು. 31, 5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸ್ರಿ. 32, ಒಂದು ದಾಳವನ್ನು ಎಸೆಯಲಾಗಿದೆ, 1ರಿಂದ 6 ಮುಖಗಳು, ಅದರ ಸಂಭವನೀಯತೆ ಕಂಡುಹಿಡಿಬೇಕು. ಬೆಸ ಸಂಖ್ಯೆಗಳ ಸಂಭವನೀಯತೆ 7ಕ್ಕಿಂತ ಕಡಿಮೆ ಸಂಖ್ಯೆ ಬೀಳುವ ಸಂಭವನೀಯತೆ. 33ರಲ್ಲಿ ಕಡಿಮೆ ವಿಧಾನದ ಓಜು ಇದೆ. ಸೊ ದೈನಂದಿನ ಆದಾಯ, ಕೆಲಸಗಾರರ ಸಂಖ್ಯೆ ಇದೆ, ನೋಡ್ಕೊಡ್ರಿ. ಬಂತು ಮೂಲ ಸಮಾನುಪಾತತೆಯ ಪ್ರಮೇಯ, ಇದನ್ನೇ ಥೇಲ್ಸನ ಪ್ರಮೇಯ ಅಂತಲೂ ಕೂಡ ನಾವು ಹೇಳ್ತೀವಿ. ಥೇಲ್ಸ್ ಅಥವಾ ಪೈಥಾಗೊರಸ್ ಎರಡರಲ್ಲಿ ಇಬ್ರು ಬರ್ತಾರೆ. 4.1, 4.2 ವೃತ್ತದ ಮೇಲಿನ ಪ್ರಮೇಯಗಳಲ್ಲಿ ಎರಡರಲ್ಲಿ ಒಂದು ಬರ್ತವೆ, ಎರಡು ಗ್ರಾಫ್ ಬರ್ತವೆ, ಕಡಿಮೆ ವಿಧಾನದ ಓಜಿ ಒಂದು ಬರ್ತದೆ, ಸಮೀಕರಣಗಳ ಬಿಡಿಸೋದು ಒಂದು ಬರ್ತದೆ. ಓಕೆನಾ? ಅದನ್ನು ತಾವೇನು ಮಾಡ್ಕೋಬೇಕು, ಚೆನ್ನಾಗಿ ಕಲ್ಕೊಂಡು ಹೋಗಬೇಕು. ಇನ್ನು ಸಮಾಂತರ ಶ್ರೇಣಿಯಲ್ಲಿ ನೋಡಿ, ಮೊತ್ತ ಗುಣಲಬ್ಧ ಕೊಟ್ಟಿದ್ದಾರೆ 21 ಮೊತ್ತ ಗುಣಲಬ್ಧ 231. ಹಾಗಾದರೆ ಮೊದಲ ಮೂರು ಪದ ಕಂಡುಹಿಡಿಯಿರಿ. ಅಥವಾ 6ರಿಂದ ನಿಶೇಷವಾಗಿ ಭಾಗವಾಗುವ 200 ಮತ್ತು 300ರ ನಡುವಿನ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ. ಎಸ್, ಗ್ರಾಫ್ ಬಂತು x plus y is equal to 5, 2x plus y is equal to 7. ಮುಂದೆ ನೋಡಿ, ಎ ಆಫ್ -6 10 B 3 -8 ಬಿಂದುಗಳನ್ನು ಸೇರಿಸೋ ರೇಖಾಖಂಡವನ್ನು -4 6 ಬಿಂದು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ? ಸೊ ಒಂದು ಎಸ್ ಘನಫಲಗಳ ಮೇಲಿನ ವಿಸ್ತೀರ್ಣಗಳ ಮೇಲೆ ಲೆಕ್ಕ ಇದೆ. 6 45 ಮೀಟರ್ ಎತ್ತರದ ಶಂಕುವಿನ ಭಿನ್ನಕದ ಪಾದಗಳ ತ್ರಿಜ್ಯ 28 ಸೆಂಟಿಮೀಟರ್ ಮತ್ತು 7 ಸೆಂಟಿಮೀಟರ್. ಇದರ ಘನಫಲ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಹಾಗೂ ಪೂರ್ಣ ಮೇಲ್ಮೈ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಭಾಳ ಕ್ವಶನ್ಸ್ ಇಂಪಾರ್ಟೆಂಟ್ ಇದಾವೆ. ಸೊ ನನಗನ್ಸಿತ್ತು, ಯಾಕಂದ್ರೆ ನಿಮ್ಮ ಸಬ್ಜೆಕ್ಟ್ ಟೀಚರ್ಸ್ಗಳು ಹೇಳಿದ್ದಾರೆ ಸ್ವಲ್ಪ ಕ್ವಶನ್ಸ್ ಚೇಂಜಸ್ ಇದಾವೆ ಮತ್ತು ಡಿಫಿಕಲ್ಟಿ ಲೆವೆಲ್ ಹೆಚ್ಚಿದಾವೆ ಅಂತಲೇ ಹೇಳಿದ್ದಾರೆ. ಈ ಬೇಸಲ್ಲಿನೂ ಕೂಡ ನೀವು ಪ್ರಿಪೇರ್ ಆಗಬೇಕು, ಯಾಕಂದ್ರೆ ಯಾವ್ದು ಬೇಕಾದ ಕ್ವಶನ್ ಪೇಪರ್ ಬಂದರೂ ಕೂಡ ನೀವು ಬಿಡಿಸ್ತಕ್ಕಂಥ ಚಾಕಚಕ್ಯತೆ ನಿಮ್ಮಲ್ಲಿ ಇರಬೇಕು ಅಂತ ಹೇಳ್ತಾ, ನಿಮಗೆ ಮತ್ತೆ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ ಬೇಕಾದರೆ don't worry, ನಮ್ಮ ಕಡೆ ಸುಮಾರು ಇದ್ದಾವೆ. ಮತ್ತು ಬರುವಂಥ ಕ್ವಶನ್ ಆನ್ಸರ್ಗಳನ್ನ ಹೇಳ್ತೀವಿ, ನಿಮ್ಮ ಟೈಮ್ ವೇಸ್ಟ್ಗಳನ್ನು ಮಾಡಲ್ಲ. ಮತ್ತು ನಾವು ಹೇಳಿದ್ದೀವಿ ಇದು ಮಾಡೆಲ್ ಕ್ವಶನ್ ಪೇಪರ್, ಸೇಮ್ ಪ್ಯಾಟರ್ನಲ್ಲಿ ಬರ್ತವೆ, ಕ್ವಶನ್ಸ್ಗಳು ಇದೇ ಥರ ಬರ್ತವೆ, ರಿಪೀಟ್ ಆಗ್ತವೆ, ಅಂಕಿ ಸಂಖ್ಯೆಗಳು ಮಾತ್ರ ಇರ್ತವೆ. ಇದು ಬೋರ್ಡ್ ಎಕ್ಸಾಮ್ ಕ್ವಶನ್ ಪೇಪರ್ ಅಲ್ಲ. ನೀವು ಪದೇ ಪದೇ ಕಮೆಂಟ್ಗಳನ್ನು ಮಾಡೋದ್ರಿಂದ ಸೊ ನಮಗೆ ಏನಾಗ್ತದಪ್ಪ ಅಂದ್ರೆ ಬೇಜಾರಾಗ್ತದೆ. ನಾವು ಮೇಲೆ ಹಾಕಿದ್ದೀವಿ ಮಾಡೆಲ್ ಕ್ವಶನ್ ಪೇಪರ್ ಇದೆ, ನಿಮ್ಮ ಎಕ್ಸಾಮ್ಗೆ ಬರುವಂಥ ಕ್ವಶನ್ಸ್ಗಳನ್ನೇ ಕೊಡ್ತಾ ಇದ್ದೀವಲ್ಲ. ಓಕೆ, ಸೊ ಪ್ಯಾಟರ್ನ್ ಸೇಮ್ ಇದೆ, ಸ್ವಲ್ಪ ಡಾಟಾ ಅಷ್ಟೇ ಚೇಂಜ್ ಆಗ್ತದೆ. ನ್ಯೂಮರಿಕಲ್ ನಂಬರ್ಸ್ ಹೇಳಿದ್ದೀವಿ, ಸಂಖ್ಯೆಗಳ ಅಂಕಿ ಸಂಖ್ಯೆಗಳು ಮಾತ್ರ ಬೇರೆ, ಬಟ್ ಡಿಕ್ಟು ನಿಮಗೆ ಕ್ವಶನ್ ಆನ್ಸರ್ ಎಲ್ಲವನ್ನು ನಾವು ಕೊಡ್ತಾ ಇದ್ದೀವಿ. ಇನ್ನೂ ಬೇಕಾದರೆ ಕಮೆಂಟ್.